ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ ನೀವು ಇನ್ನೂ ಸ್ಕೂಲ್ ಟೆಕ್ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ ಆಯಿತಾ ನಾವಿವತ್ತು ನೋಡ್ತಾ ಇದ್ದೀವಿ ಸೆವೆಂತ್ ಸ್ಟ್ಯಾಂಡರ್ಡ್ ರೇಂಬೋ ಪಾರ್ಟ್ ಒನ್ನಲ್ಲಿ ಥರ್ಡ್ ಚಾಪ್ಟರ್ ಮೇಘಾ ಆ್ಯಂಡ್ ಸಂದೇಶ್ ಫಸ್ಟ್ ಒನ್ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ ಲಿಸನ್ टू युवर टीचर केरफुले टीचर सोर्फुला कन्सर्गे क्वेश्चन आंसर क्वेश्चन रईट द वर्ड फ्रम दि पैसेज इन अप्रोप्रियम कॉलम गिवन बिलो पीपल मेघ एंड संदेशनिमल रैबिट पारोट क्रउे प्ले स्कूल नंदापुर कॉलेज हास्पिटल थिंग्स वियोली ट्री एक्शन गोयिंग कलेक्टिंग गार्डनिंग प्लेंग सिंग नोटिस कामिम हाबीजी दपोजिट ऑफ दिंग फस्ट वाइ लो सेकंडन लव हेट थर्ड व इंटरेस्ट बोर्ड हिंडर् टाइम शार्ट सिक्त इन सैड सैड रीडिंग ರೀಡಿಂಗ್ ನಲ್ಲಿ ಏನು ಬರುತ್ತೆ ಔಲ್ಸ್ ಔಲ್ಸ್ ಇದೆ ನೋಡಿ ಸಿ ರೀಡ್ ದಿ ಇನ್ಫಾರ್ಮೇಶನ್ ಅಬೌಟ್ ದಿ ಔಲ್ಸ್ ಕೇರ್ಫುಲಿ ಆ್ಯಂಡ್ ದೆನ್ ಆನ್ಸರ್ ದಿ ಕ್ವೆಶನ್ಸ್ ಗಿವನ್ ಬಿಲೋ ಓಕೆ ಸೊ ಇದನ್ನೆಲ್ಲ ಓದ್ಕೊಂಡು ಅವುಗಳ ಕಂಪ್ಲೀಟ್ ಒಂದು ಕ್ವಶನ್ ಆನ್ಸರ್ನ ನಾವು ಇಲ್ಲಿ ಮಾಡಬೇಕು ಡಿ ಔಟ್ ದಿ ಆಕ್ಷನ್ ಆ್ಯಂಡ್ ಡಿಸ್ಕ್ರೈಬಿಂಗ್ ವರ್ಡ್ಸ್ ಇನ್ ದಿ ಪ್ಯಾಶೇಜ್ ಆನ್ ಔಲ್ಸ್ ಓಕೆ ವರ್ಡ್ಸ್ ಗೋಯಿಂಗ್ ಸೇಡ್ ಶಿವರ್ ಗಿವ್ಸ್ ಕಾಲ್ ಸಿ स्लींटिंग क्यारी फीयर स्टैंड गोज ओके वर्ड्स बेड डारिटल सम मोर्नफुल शीवरींगटर् स्क्रीच ग्रेट हॉर्न लारजर्मा क्लचिंग क्रुअल ब्रउन टू सो अद समफिनिशन आर्विवन बिलोव सब्स्टिट्यूट ईच्च आफ् दम विर्ड यूजिंग दि प्रिपिक गिवें बिलो ಕಿವನ್ ಅಬೋ ಓಕೆ ಒನ್ ಎಕ್ಸಾಂಪಲ್ ಈಸ್ ಡನ್ ಫಾರ್ ಯು ಫಸ್ಟ್ ಒನ್ ಎಕ್ಸಾಂಪಲ್ ಏನಿದೆ ಒನ್ಸ್ ಓನ್ ಸಿಗ್ನೇಚರ್ ಓಕೆ ಆಟೋಗ್ರಾಫ್ ಅಂದ್ರೆ ಒಬ್ರದ್ದು ಸಿಗ್ನೇಚರ್ಗೆ ಏನಂತ ಕರೀತಾರೆ ಆಟೋಗ್ರಾಫ್ ಸೆಕೆಂಡ್ ಒನ್ ಬಯೋಸ್ಪಿಯರ್ ಥರ್ಡ್ ಒನ್ ಮಲ್ಟಿಪರ್ಪಸ್ ಫೋರ್ತ್ ಒನ್ ಆಂಟಿಬಯೋಟಿಕ್ ಫಿಫ್ತ್ ಒನ್ ಸೆಮಿ ಸ್ಪಿಯರ್ ಒನ್ ನಾನ್ ಫಿಕ್ಷನ್ ಸೆವೆಂತ್ ಒನ್ ಇಂಟರ್ನ್ಯಾಷನಲ್ ಏಟ್ತ್ ಒನ್ ಹ್ಯಾಂಡ್ ವಾಶ್ मैक्रोस्कोपिदिंग केरफुली फस्ट वेकूरी थर्ड वक्ट कलेक्टर सो अद ग्रामर मतलबरी बताते जी नो एडी टू दि वर्ड इन दि ब्राके कंप्ली दि से गिवनो Example the boys are dash swim. The boys are swimming. Second one in the play. The children are playing in the field. Okay. Third one, the man is in, in the boat, is catching fish. The man in the boat is catching fish. Third one, the girl is climbing a mountain. Fourth one, the snake is श्वालोविंग अंगे शोविंग अ फ्रच्चेव दि फॉलोविंग पिचर्स केरफुली रईट इन दि पैसेज प्रोवैडेड अंडर ईच् पिचर वाट एक्सप्रेस इंडिकेट दि एक्सप्रेस आर्वन इन दि बॉक्स टू एक्सापल आर्वन ऐंग्री लविंग अदली आर्नैपी टर्ड फॉ फ क्यूरियटर्म ओके बरदे सो अदी ब्लैंक विथ अप्रोप्रिय प्रिपोजीशन इफ्त नो प्रिपोजीशन ली लीव दि स्पेस्ट ब्लैंक अस्ट वे वि ಸೆಕೆಂಡ್ ಒನ್ ಆನ್ ಥರ್ಡ್ ಒನ್ ಆಟ್ ಫೋರ್ತ್ ಒನ್ ಫಿಫ್ತ್ ಒನ್ ಇನ್ ಸಿಕ್ಸ್ ಫ್ರೋಮ್ ಸೆವೆಂತ್ ಒನ್ ಫೋರ್ ಏಟ್ ಒನ್ ಟು ಟೂ ಒನ್ ಫೋರ್ ಟೆಂತ್ ಒನ್ ಇನ್ ಓಕೆ ಸೊ ಅದಾದ್ಮೇಲೆ ಜೆ ಇದೆ ಏನಿದೆ ಗಿವನ್ ಬಿಲೋ ಆರ್ ಸಮ್ ನೇಮ್ಸ್ ಕ್ಲಾಸಿಫೈ ದೆ ಇಂಟು ಕ್ಯಾಟಗರೀಸ್ ಆಫ್ ಫ್ಲವರ್ಸ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಆಯಿತಾ ನೋಡಿ ಇಲ್ಲಿ ಫ್ರೂಟ್ಸ್ನಲ್ಲಿ ಯಾವ್ಯಾವ ಬರುತ್ತೆ ಆರೆಂಜ್ ಪ್ಲಮ್ ಮ್ಯಾಂಗೋ ಬ್ಲ್ಯಾಕ್ಬೆರ್ರಿ ಬನಾನಾ ಚೆರ್ರಿ ಪೀಚ್ वॉटरमेलन वाटरमेलन लेमन ओके वेजिटेबल्स ब्रिन्जाल पोटैटो कैरोट टोमेटो लेमन ओके लेमोटा लेमन फ्रूट्सन लो ಬರುತ್ತ वेजिटेबल्सन लो ಬರುತ್ತೆ ಅದಾದಮೇಲೆ ಫ್ಲವರ್ಸ್ ಜಾಸ್ಮಿನ್ ಲೋಟಸ್ ಡೈಜಿ ಮರಿಯಾ ಮರಿಗೋಲ್ಡ್ ರೋಸ್ ಡೆಸರ್ಟ್ ಕaktus ಓಕೆ ಸೋ ಅದಾದಮೇಲೆ ಕೆ ಏನಿದೆ ಯು ಆರ್ ಆಸ್ಕ್ಡ್ ಟು ಟಾಕ್ ಟು ಕ್ರಿಯೇಟ್ And awareness about the use of trees. Okay, dear friends, trees are very useful for us. We get oxygen, shadow, fruits, and wood from the trees. It we save the trees if you do, if we save the trees, we can save this earth. If trees not here on this earth, we wouldn't be here. Save save trees, save earth. Okay. ಸೊ ಎಲ್ಲಿದೆ ಏನಿದೆ ಲುಕ್ ಆಟ್ ದಿ ಎಕ್ಸಾಂಪಲ್ ಮೇಕ್ ದಿ ಕ್ವಶನ್ಸ್ ಫಾರ್ ಸೆಂಟೆನ್ಸಸ್ ಗಿವನ್ ಬಿಲೋ ರೈಟ್ ದ ಮೀನ್ ದಿ ಸ್ಪೇಸ್ ಪ್ರೊವೈಡೆ ಫಸ್ಟ್ ಒನ್ ಅಂದ್ರೆ ಅವರು ಉತ್ತರ ಕೊಟ್ಟಿದ್ದಾರೆ ನಾವು ಕ್ವಶನ್ ಬರೀಬೇಕು ಆಯ್ತಾ ಫಸ್ಟ್ ಒನ್ ವಾಟ್ ಡಿಡ್ ದೇ ಡ್ರಿಂಕ್ ದೇ ಡ್ರ್ಯಾಂಕ್ ಜೂಸ್ ಓಕೆ ಸೆಕೆಂಡ್ ಒನ್ ಕ್ವೇಶನ್ ಅಟ್ಟೆ ಓದ್ತೀನಿ ಇವಾಗ ಕ್ವಶನ್ ವೇರ್ ಡಿಡ್ ರಾಜು ಅಂಡ್ ಹೀಸ್ ಫ್ರೆಂಡ್ಸ್ ಪ್ಲೇ ಥರ್ಡ್ ಒನ್ ಡಿಡ್ ದೇ ಲೀವ್ ಅರ್ಲಿ ಫೋರ್ತ್ ಒನ್ ವೇರ್ ಡೂ ದೇ ರೈಟ್ ಅದಾದ್ಮೇಲೆ ಫಿಫ್ತ್ ಒನ್ ಏನಿದೆ ಡಿಡ್ ರಾಣಿ ಸಿಂಗ್ ದಿ ಸಾಂಗ್ ಓಕೆ ಸೊ ಅದಾದ ಮೇಲೆ ಇನ್ನು ಬರುತ್ತೆ ಯಾವುದಿದೆ ಇಲ್ಲಿ ಎಮ್ ಐಡೆಂಟಿಫೈ ದಿ ಹಿಡನ್ ಐಸ್ ವರ್ಡ್ಸ್ ಅಂಡ್ ರೈಟ್ ದೆಮ್ ಇನ್ ದಿ ಸ್ಪೇಸ್ ಪ್ರೊವೈಡೆಡ್ ಓಕೆ ಸೊ ಅದಾದ್ಮೇಲೆ ಇಲ್ಲಿದೆ ನೋಡಿ ಫಸ್ಟ್ ಒನ್ ಅಲ್ಲಿ ನಾನು ಬರೆದಿದ್ದೀನಿ ಫಸ್ಟ್ ಒನ್ ಇಲ್ಲಿದೆ ನೋಡಿ ಸೊ ಇವುಗಳಲ್ಲಿ ಬರಿಬೇಕು ಫಸ್ಟ್ ಒನ್ ಯಾವುದು ರೈಸ್ ಇಲ್ಲಿ ಬರೆದಿದ್ದೇನೆ ಅದೇ ರೀತಿ ಎಲ್ಲ ಓದ್ತೀನಿ ನೋಡಿ ಸೆಕೆಂಡ್ ಒನ್ ಮೈಸ್ ಥರ್ಡ್ ಒನ್ ಸ್ಲೈಸ್ ಫೋರ್ತ್ ಒನ್ ಪ್ರೈಸ್ ಫಿಫ್ತ್ ಒನ್ ಥ್ರೈಸ್ ಸಿಕ್ಸ್ತ್ ಒನ್ ನೈಸ್ ಸೆವೆಂತ್ ಒನ್ ಏಟ್ತ್ ಒನ್ ಲೈಸ್ ಓಕೆ ಸೊ ಅದಾದ್ಮೇಲೆ ಎನ್ ಬರುತ್ತೆ ಮ್ಯಾಚ್ ದಿ ಅನಿಮಲ್ಸ್ ಅವರ್ ಬರ್ಡ್ ಗಿವನ್ ಇನ್ ದ ಕಾಲಮ್ ಎ ವಿತ್ ದೇರ್ ಯಂಗ್ ಒನ್ಸ್ ಗಿವನ್ ಇನ್ ದಿ ಕಾಲಮ್ ಸಿ ಅಂಡ್ ರೈಟ್ ದಿ ಕರೆಕ್ಟ್ ಆನ್ಸರ್ ಇನ್ ದ ಕಾಲಮ್ ಬಿ ಅಂತ ಹೇಳಿದ್ದಾರೆ ಆಯ್ತಾ ಸೊ ನೋಡಿ ಇಲ್ಲಿ ಫಸ್ಟ್ ಒನ್ ಏನ್ ಬರುತ್ತೆ ಕಾಫ್

ಸೊ ಇಲ್ಲೊಂದಿಷ್ಟು ಪ್ರಾಣಿಗಳೇ ಇವೆ ಅವುಗಳನ್ನ ನಾವು ಹುಡುಕಿ ಬರಿಬೇಕು ಆಯ್ತಾ ನೋಡಿ ಫಸ್ಟ್ ಒನ್ ಡಾಗ್ ಲಯನ್ ಕೌ ಹಾರ್ಸ್ ಅದಾದ್ಮೇಲೆ ಮಂಕಿ ಆಕ್ಸ್ ಅದಾದ್ಮೇಲೆ ಶಿಪ್ ಡಕ್ ಕ್ಯಾಟ್ ಓಕೆ ಅದಾದ್ಮೇಲೆ ಮುಂದೆ ಇದೆ ನೋಡಿ ರೈಟ್ ದಿ ನೇಮ್ ಆಫ್ ದಿ ಅನಿಮಲ್ಸ್ ಹಾರ್ಸ್ ಶೀಪ್ ಕೌ ಲಯನ್ ಡಕ್ ಕ್ಯಾಟ್ ಮಂಕಿ ಆಕ್ಸ್ ಡಾಗ್ ಓಕೆ ಅದಾದ್ಮೇಲೆ ಇನ್ನು ಪಿ ಇದೆ ಏನಿದೆ ಗಿವ್ ದಿ ಅದರ್ ಜೆಂಡರ್ಸ್ ಆಫ್ ದಿ ಫಾಲೋವಿಂಗ್

ಆ್ಯಂಡ್ ಆನ್ಸರ್ ಸಮ್ ಕ್ವಶನ್ಸ್ ಅಂತ ಇದೆ ಆಯಿತಾ ಸೊ ಇಲ್ಲಿದೆ ಫಸ್ಟ್ ಒನ್ ಯಾವುದು ತ್ರೀ ಸೆಕೆಂಡ್ ಒನ್ ಆಲ್ ಆಫ್ ದೆಮ್ ಥರ್ಡ್ ಒನ್ ವೆಜಿಟೇಬಲ್ ಫೋರ್ತ್ ಒನ್ ತ್ರೀ ಓಕೆ ಸೊ ಅದಾದ ಮೇಲೆ ಇಲ್ಲಿದೆ ಆರ್ ಫಿಲ್ ಇನ್ ದಿ ಬ್ಲ್ಯಾಂಕ್ಸ್ ವಿತ್ ಅಪ್ರೋಪ್ರಿಯೇಟ್ ವರ್ಡ್ಸ್ ಗಿವನ್ ಬಿಲೋ ಇನ್ ದಿ ಗಿವನ್ ಇನ್ ದಿ ಬ್ರಾಕೆಟ್ಸ್ ಓಕೆ ಬ್ರಾಕೆಟ್ಸ್ ಒಂದಿಷ್ಟು ವರ್ಡ್ಗಳನ್ನು ಕೊಟ್ಟಿದ್ದಾರೆ ನಾವು ಅವುಗಳನ್ನ ಬರೀಬೇಕು ಇಲ್ಲಿ ಫಸ್ಟ್ ಒನ್ ಎಂಬಲೆಮ್ ಎಂ ಸೆಕೆಂಡ್ ಒನ್ ರನ್ ಸ್ಪಾಟ್ಲೆಸ್ ಫೋರ್ ಕಾಸ್ಟ್ ಫಿಫ್ತ್ ಒನ್ ಕಿಡ್ನ್ಯಾಪ್ ಅದಾದ್ಮೇಲೆ ಎಸ್ ಬರುತ್ತೆ ನೋಡಿ ಕಂಪ್ಲೀಟ್ ದಿ ಫಾಲೋವಿಂಗ್ ಡೈಲಾಗ್ ಯೂಸಿಂಗ್ ದಿ ರೈಟ್ ಎಕ್ಸ್ಪ್ರೆಷನ್ ಗಿವನ್ ಇನ್ ದಿ ಬಾಕ್ಸ್ ಬಿಲೋ ಓಕೆ ಇವು ಒಂದಿಷ್ಟು ವರ್ಡ್ ಕೊಟ್ಟಿದ್ದಾರೆ ಅವುಗಳನ್ನು ನಾವು ಬಿಟ್ಟ ಸ್ಥಳದಲ್ಲಿ ಯೂಸ್ ಮಾಡಬೇಕು ಫಸ್ಟ್ ಒನ್ ಟೀಚರ್ ಹ್ಯಾವ್ ಅಂದ್ರೆ ಫಸ್ಟ್ ಒನ್ ಹಾವ್ ಸೆಕೆಂಡ್ ಒನ್ ಹ್ಯಾವ್ ಕಂಪ್ಲೀಟೆಡ್ ಥರ್ಡ್ ಒನ್ ಹ್ಯಾಸ್ उड थर्ड मेड ಫೋರ್ತ್ ಒಂದು ಕುಕ್ಡ್ ಫಿಫ್ತ್ ಒನ್ ಪುಲ್ಲಡ್ ಸಿಕ್ಸ್ ಒನ್ ಬಿಕೇಮ್ ಸೆವೆಂತ್ ಒನ್ ಬಾಟ್ ಏಟ್ ಒನ್ ಹೆಲ್ಪ್ ನೈನ್ತ್ ಒನ್ ಸಾಂತ್ ಒನ್ ಲೆಫ್ಟ್ ಓಕೆ ಸೊ ಅದಾದ ಮೇಲೆ ಯು ಏನಿದೆ ಫಿಲ್ ಇನ್ ದಿ ಅಪ್ಲಿಕೇಶನ್ ಫಾರ್ಮ್ ಫಾರ್ ಜಾಯ್ನಿಂಗ್ ಯುವರ್ ಸ್ಕೌಟ್ ಆ್ಯಂಡ್ ಗೈಡ್ಸ್ ಕ್ಲಬ್ ಓಕೆ ಸೊ ನೀವು ಯಾವ ಸ್ಕೂಲ್ ಇದೆ ಅಲ್ಲ ಆ ಸ್ಕೂಲ್ ಹೆಸರು ಬರೀರಿ ನೇಮ್ ಆಫ್ ದ ಅಪ್ಲಿಕೆಂಟ್ ನಿಮ್ಮ ಹೆಸರನ್ನ ಬರೀರಿ ನ್ಯಾಷನಾಲಿಟಿ ಇಂಡಿಯನ್ ನಿಮ್ಮ ಸೆಕ್ಸ್ ಅಂದರೆ ಮೇಲ್ ಆರ್ ಫಿಮೇಲ್ ಅದನ್ನು ಕೂಡ ಬರೀರಿ ಏಜ್ ಆ್ಯಂಡ್ ಡೇಟ್ ಆಫ್ ಬರ್ತ್ ಫೋರ್ಟೀನ್ ಇಯರ್ಸ್ ಆ್ಯಂಡ್ ಡೇಟ್ ಆಫ್ ಬರ್ತ್ ನಿಮ್ಮ ನಿಮ್ಮ ಹುಟ್ಟು ದಿನವನ್ನು ಅಲ್ಲಿ ಬರೀರಿ ಡೇಟ್ ಆಫ್ ಬರ್ತ್ ಬರೀರಿ ಕ್ಲಾಸ್ ಆ್ಯಂಡ್ ಡಿವಿಜನ್ ಸೆವೆಂತ್ ಆ್ಯಂಡ್ ಬಿ ನಿಮ್ಮ ಡಿವಿಜನ್ ಯಾವುದಿದೆ ಅದನ್ನು ಬರೀರಿ ಪೇರೆಂಟ್ಸ್ ಆರ್ ಗಾರ್ಡಿಯನ್ ಮಿಸ್ಟರ್ ಕುಮಾರ್ ಆ್ಯಂಡ್ ಮಿಸಸ್ ಸುಮನ್ ಸುಮನ್ ಆಯ್ತಾ ಅಂದ್ರೆ ನಿಮ್ಮ ಪೇರೆಂಟ್ಸ್ ಅಂದ್ರೆ ನಿಮ್ಮ ತಂದೆ ತಾಯಿಗಳ ಹೆಸರು ಬರೆಯಿರಿ ಹೌಸ್ ಅಡ್ರೆಸ್ ಕ್ರಾಂತಿ ಸರ್ಕಲ್ ಸೆಕೆಂಡ್ ರೋಡ್ ಬೆಳಗಾವಿ ಇದು ನಾನು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ ಪ್ಲೇಸ್ ಬೆಳಗಾವಿ ಡೇಟ್ ಹಾಕಿ ಸಿಗ್ನೇಚರ್ ಮಾಡಿರಿ ಆಯ್ತಾ ಸೊ ಇಲ್ಲಿಗೆ ನಿಮ್ಮ ಥರ್ಡ್ ಚಾಪ್ಟರ್ ಕೂಡ ಮುಗಿದಿರುತ್ತದೆ ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಯಾವ್ದು ನೋಡೋಣ ಫೋರ್ತ್ನಿಮಲ್ಸ್ ಟು ಲವ್ ದೇರ್ ಪಾರ್ಟ್ನರ್ಸ್ ಆಯ್ತಾ ಸೊ ನೀವೇನ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ ಆಯ್ತಾ ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಚಾಪ್ಟರ್ ಫೋರ್ತ್ ಸೆವೆಂತ್ ಸ್ಟ್ಯಾಂಡರ್ಡ್ ರೆಂಬೋ ನಲ್ಲಿ ನೋಡೋಣ ಯಾವ್ದಿದೆ ಫೋರ್ತ್ ಚಾಪ್ಟರ್ Animals to love their partners.